ಫ್ರೂಟ್ ಮಾರ್ಕೆಟ್ ರೋಡಿಂದ ಇಲ್ಲಿವರೆಗೂ.
ವೀಕ್ಷಕರೇ ನಮಸ್ಕಾರ. ಈ ದಿನ ಏನು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ರಿ, ಪ್ಯಾಕೇಜ್ ನಂಬರ್ 68 ಇದು. ಹಂಗಾಗಿ ಪಂಚಾಯತ್ ರಾಜಿಂದ ಆಗಿತ್ತು, ಪ್ರಧಾನಮಂತ್ರಿ ಸಡಕ್ ಗ್ರಾಮೀಣ ಯೋಜನೆದಲ್ಲಿ ಆಗಿತ್ತು ರೋಡ್ ಇದು. ಇದು 21.5 ಕಿಲೋಮೀಟರ್ಸ್ ಇದು. ಆ್ಯಕ್ಚುಲಿ ಅಷ್ಟಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ರೆ, ಹಾಗೂ ಕ್ವಾಲಿಟಿ ಇಲ್ಲ, ಹಾಗೂ RCC road ಆಗಿರ್ಬೋದು ಮತ್ತು ಟಾರ್ ರೋಡ್ ಆಗಿರ್ಬೋದು, ಎರಡು ಕ್ವಾಲಿಟಿ ಇಲ್ಲ ಅಂತ ಈ ದಿನ ಏನು ಕಂಪ್ಲೇಂಟು ಸುಮಾರು ಸತಿ ಕೊಟ್ಟಿದ್ರಿ. ಲೈವಲ್ಲಿ ನಿಮ್ಗೆ 2-3 ಸತಿ ಬಂದು ನೋಡಿದ್ರೆ ಆಗಲೂ ಇದನ್ನ ಸರಿಪಡಿಸಿರ್ಲಿಲ್ಲ. ಹಾಗಾಗಿ ಕರ್ನಾಟಕ ಲೋಕಾಯುಕ್ತಕ್ಕೆ ಒಂದು ದೂರು ಕೊಟ್ಟಿದ್ದೆ. ನಾವೆಲ್ಲ ಸೇರಿ ದೂರು ಕೊಟ್ಟಿದ್ದಾಗ ನೋಡಿ ಇವತ್ತು ನಿಮ್ಗೆ ಗಾಡಿ ತೋರಿಸ್ತಾ ಇದ್ದೀನಿ. ಕರ್ನಾಟಕ ಲೋಕಾಯುಕ್ತದ ಗಾಡಿ ಸಮೇತ ಬಂದು ಅಧಿಕಾರಿಗಳಿಗೆ ಆಗಾಗಲೇ ನೋಡಿದ್ದೀರಾ, ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ಲೋಕಾಯುಕ್ತ ಅಧಿಕಾರಿಗಳು. ಅವರೆಲ್ಲ ಬಂದು ಏನು ಕೋರ್ಸ್ ಏನಿದೆ, ಅದೇನೋ ಕಟಿಂಗ್ ಏನಿದೆ, ಕಟಿಂಗ್ ಮಾಡಿ ಎಷ್ಟಿದೆ ಏನು ಅನ್ನೋದನ್ನ ನಮಗೆ ತೋರಿಸ್ತಾ ಇದ್ದಾರೆ. ಬಟ್ ಯಾವ ಥರ ಏನು ಈಗ ಇಷ್ಟೊತ್ತು ಟಾರ್ ರೋಡ್ಗಳು ಎರಡು ಜಾಗದಲ್ಲಿ ಅಗದು ತೋರಿಸಿದಾಗ ಒಂದು ಜಾಗದಲ್ಲಿ ಫೈಲ್ಯೂರ್ ಆಗಿದೆ. ಈಗ RCC road ಅಂದರೆ ಸಿಮೆಂಟ್ ರೋಡ್ನ ಮಿಷಿನ್ ಮುಖಾಂತರ ಈಗ ನೀವು ಮಿಷಿನ್ ಏನು ನೋಡಿದ್ರೆ ಅಲ್ಲಿ ತೆಗಿತಾ ಇದ್ರು, ಈಗ ಅದೇ ಓಪನ್ ಆಗ್ತಾ ಇದೆ. ಅದನ್ನ ತೋರಿಸ್ಬಿಟ್ಟು ಬಂದು ನಿಮಗೆಲ್ಲ ಕ್ಲಿಯರಿಟಿ ಕೊಡ್ತೀನಿ ವೀಕ್ಷಕರೇ.
ಬೇಡ ಬೇಡ, ಹಂಗೆ ನೋಡ್ಬೋದು.
ಹಾಂ ಹಾಂ ಸರಿ.
ಕೆನಲ್ మీద
ಒಂದು ನಿಮಿಷ, ಒಂದು ಫೋಟೋ ಹೊಡ್ಕೊಳ್ತೀನಿ. ಎಷ್ಟಿದೆ?
ಟೈಟ್ ಮಾಡೋಣ ಅದು.
144.12. 144ಆ?
ಫೋಟೋ ತಗೋ. ಇರೋ ವಿಡಿಯೋ ತಗೊಂಡ್ರೆ
ಹಾಂ ಹಾಂ ಹಾಂ.
ಒಂದು ನಿಮಿಷ ಫೋಟೋ ತಗೊಂಡ್ರೆ.
13.4 ಸೆಂಟಿಮೀಟರ್.
ಹಾಗಾಗಿ ವೀಕ್ಷಕರು, ಈಗೆಲ್ಲ ನೋಡ್ತಾ ಇದ್ದೀರ, ಹಿಂದೆ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಮತ್ತು ಎಲ್ಲ ಬಂದು ಅದೇನಿದು ವೀಕ್ಷಣೆ ಮಾಡ್ತಾ ಇದ್ದಾರೆ. ಬಟ್ ಎಷ್ಟು ಬಂದಿದೆ ಏನು ಅನ್ನೋದನ್ನ. ಹಾಗಾಗಿ ಈಗ ಅಗಿತಾ ಇರೋದ್ರಿಂದ ಏನಾಗಿದೆ, ಇದು ಫೈಲ್ಯೂರ್ ಆಗಿದೆ ಒಂದು ಜಾಗದಲ್ಲಿ. ಈಗ RCC road ಏನಾಗಿದೆ ಅನ್ನೋದು ಇನ್ನು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ನಿಮಗೆ ವಿಡಿಯೋಗಳೆಲ್ಲ ಮಾಡಿದ್ದೀನಿ, ಇಷ್ಟೊತ್ತವರೆಗೂ ಹಾಕಲಿಲ್ಲ. ಇದು ಮೆಣಸ್ಕಣ್ಣಹಳ್ಳಿ ರೋಡು ನಮ್ಮ ಇದರಿಂದ ಸ್ಟಾರ್ಟ್ ಆಗುತ್ತೆ, ಯಾವುದು ನಮ್ಮ ಯಡವನಹಳ್ಳಿ ಇಂದ ಸ್ಟಾರ್ಟ್ ಆಗಿ ಇದು ಮೆಣಸ್ಕಣ್ಣಹಳ್ಳಿಗೆ ಜಾಯ್ನ್ ಆಗೋ ರೋಡಲ್ಲಿ ಹೋಗ್ತಾ ಇದ್ದೀರಿ. ಇನ್ನು ಈಗಾಗಲೇ 3 ಫಿಟ್ ಆಗಿದೆ, ಇನ್ನೂ ಒಂದು ಫಿಟ್ ತೆಗಿಬೇಕಾಗ್ತದೆ, ಮುಂದೆ ತೆಗಿತಾ ಇದ್ದಾರೆ. ಇದನ್ನ RCC ನೋಡ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ನಮ್ಮ ಲೋಕಾಯುಕ್ತಕ್ಕೆ ಏನು ದೂರು ಕೊಟ್ಟಿದ್ರೆ, ಹಾಗಾಗಿ ನೋಡ್ಕೊಂಡು ಮುಂದಕ್ಕೆ ಹೋಗೋಣ, ಯಾವ ಮಟ್ಟಕ್ಕಾಗಿದೆ ಏನು ಎತ್ತ ಅಂತ ಕ್ಲಿಯರಾಗಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ತಮಗೆ. ಯಾಕಂದರೆ ಇಲ್ಲಿ ಏನಾಗಿದೆ, ಈ ರೋಡುಗಳಲ್ಲಿ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೀತದೆ ಅನ್ನೋದನ್ನ ತಮಗೆ ಗೊತ್ತಾಗಬೇಕು, ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅನ್ನೋದ್ರಿಂದ ನಾನು ಲೋಕಾಯುಕ್ತಕ್ಕಾಗಿದೆ. ಎಲ್ಲ ಅಂದ್ಕೊಂಡಿದ್ರು ಏನಪ್ಪ ಕೆ ಪ್ಯಾಕೇಜ್ನ 68ನ ಏನು ಮಾಡಿದ್ರು ಅಂತ. ನೋಡಿ, ಲೋಕಾಯುಕ್ತಕ್ಕೆ ಹೋದಾಗ ಇಷ್ಟು ದಿನ ತಗೊಂತೆ, ಸುಮಾರು 2 ವರ್ಷ ಹಿಡಿತು ಹತ್ತತ್ರ ನಮ್ಮದು ಈಗ ಕೇಸ್ ಹಾಕಿ. ಇದಕ್ಕೆಲ್ಲ ಸೂಕ್ತ ದಾಖಲೆಗಳೆಲ್ಲ ಕೊಟ್ಟ ಮೇಲೆ ಈಗ ನನಗೆ ಆ್ಯಕ್ಚುಲಿ ನಿನ್ನೆ ನನಗೆ ಲೋಕಾಯುಕ್ತ ಅವ್ರು ಕರೆದಿದ್ರು. ನಿನ್ನೆ ನಿಮಗೆಲ್ಲ ಗೊತ್ತಿದೆ, ನಮ್ಮ ರಾಜ್ಯ ಉಪಾಧ್ಯಕ್ಷರದ್ದು ಏನಾಗಿದೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಹಾಗಾಗಿ ಆ ನೋವಲ್ಲಿ ನಿನ್ನೆ ದಿನ ಆಗೋದಿಲ್ಲ ಅಂತ ನಾನು ಅವ್ರಿಗೆ ಪತ್ರ ಬರೆದಿದ್ದೆ. ಏಕಾಏಕಿ ಬಂದಿದ್ಮೇಲೆ ನಾನು ಪತ್ರನ ವಾಟ್ಸಪ್ ಮುಖಾಂತರ ನಾನು ಮೆಸೇಜ್ ಮುಖಾಂತರ ಕಳಿಸಿದೆ, ಈ ಥರ ಆಗಿದೆ, ನಮಗೆ ದಿನ ಬರೋದಕ್ಕಾಗೋದಿಲ್ಲ, ಹಾಗಾಗಿ ಲೋಕಾಯುಕ್ತ ಅವ್ರಿಗೆ ತಿಳಿಸಿದ್ದಕ್ಕೆ ಅದಕ್ಕೆ ಇವತ್ತಿನ ದಿನ ಹಾಕಿದ್ರು. ಹೀಗಾಗಿ ನಾವು ಮುಂದೆ ಇನ್ನೊಂದಕ್ಕೆ ಹೋಗೋಣ ವೀಕ್ಷಕರೇ, ನೋಡೋಣ.
ದಯವಿಟ್ಟು ಎಲ್ಲರೂ ಈ ರೀತಿ ಪ್ರಶ್ನೆ ಮಾಡಿದಾಗ ನಮ್ಮ ತೆರಿಗೆ ಹಣದಿಂದ ನಮಗೆ ರಸ್ತೆಗಳಾಗ್ತವೆ, ಯಾವುದೇ ರೀತಿಯಲ್ಲಿ ನಮ್ಮ ತೆರಿಗೆ ಹಣವನ್ನು ಪೋಲಾಗೋದಕ್ಕೆ ಬಿಡೋದಿಲ್ಲ ಅನ್ನೋದಕ್ಕೆ ನಾನೆದ್ದಿದ್ದೀನಿ, ನೀವೆಲ್ಲ ಎದ್ದೇಳಿ. ಈಗ ನಮ್ಮ ಸಂಘಟಕರೆಲ್ಲ ಎದ್ದಿದ್ದಾರೆ, ನನ್ನ ಸ್ನೇಹಿತರೆಲ್ಲ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬ ಸಾರ್ವಜನಿಕ ನಮ್ಮ ರೋಡುಗಳನ್ನು ನಾವು ಪ್ರಶ್ನೆ ಮಾಡಿಲ್ಲ ಅಂದರೆ, ಈಗ ನಮ್ಮ ಏನಿದೆ ನಮ್ಮ ಫ್ರೆಂಡ್ ಸರ್ಕಲ್ ಏನಿದೆ ಅದೆಲ್ಲ ನಾವೆಲ್ಲ ತೆಗ್ದಿದ್ದೀರಲ್ವಾ, ಇದೇ ರೀತಿಯಲ್ಲಿ ಎಲ್ಲರೂ ತೆಗೆದಾಗ ಆಗ ಸರಿ ಹೋಗುತ್ತೆ ಅನ್ನೋದು ಒಂದು ಇದಾಗುತ್ತೆ. ಹಾಗಾಗಿ ದಯವಿಟ್ಟು ವೀಕ್ಷಕರೇ, ಇದನ್ನೆಲ್ಲ ಪ್ರಶ್ನಿಸಬೇಕಾಗಿರೋದು ನಮ್ಮ ಹಕ್ಕು. ಇಷ್ಟು ಹೇಳ್ತಾ ಮುಂದೆ ಏನಾಗಿದೆ, ಯಾಕಂದ್ರೆ ಇದೇನಾಗಿದೆ ಅಂತ ತೋರಿಸಿದ್ದೀನಿ. ಆಗಿದೆ, ತೆಗ್ದಿದ್ದಾರೆ, ಈಗ ತೆಗ್ದಿರೋದನ್ನೆಲ್ಲ ನೋಡಿದ್ದೀರಾ. ಮುಂದೆ ಏನಾಗಿದೆ ಇದಕ್ಕೆ ರಿಸಲ್ಟ್ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ ವೀಕ್ಷಕರೇ. ಇಷ್ಟು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಮಂಜಣ್ಣ. ಇದು ಯಾರೋ ರೋಡ್ ಹೇಳ್ತೀರಾ ಮಂಜ, ಹಂಗೆ ಮಾತಾಡಿ.
ಯಾವ ರೋಡ್ ಅಂದರೆ
ಇದ್ರ ಪ್ಯಾಕೇಜ್ ನಂಬರ್ 68
ಏನು, ಎಲ್ಲಿಂದ ಎಲ್ಲಿಗೆ ಅಂತ ಹೇಳ್ಬೇಕಾ?
ಎಲ್ಲಿ ಅಲ್ಲ, ಇವಾಗ ಏನೇನು ಆಗ್ತಾ ಇದೆ ಅದನ್ನ ನಾನು ಹೇಳಿದ್ದೀನಿ, ನೀವು ಹೇಳ್ಕೊ ಬನ್ನಿ.
ಸೊ ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ಏನೋ ನಮಗೆ ಗೊತ್ತಿರುವಂಥ ಅಲ್ಪ ಸ್ವಲ್ಪ ಜ್ಞಾನದಲ್ಲಿ ಹೇಳೋದಕ್ಕೆ ಒಂದು ಪ್ರಯತ್ನ ಪಡ್ತೀವಿ. ಇದೇನು 2022ರಿಂದ ನಡೀತಾ ಇರುವಂಥ ಹೋರಾಟ ಇದು.
ಕಟ್ಟಾಗೋಯ್ತಾ?
2022ರಿಂದ ನಡೀತಾ ಇರುವಂಥ ಒಂದು ಹೋರಾಟ. ಅಂದಿನ ದಿನ ಏನು PMGSY 68 ಈ ಬಾರ್ಡರು ಎಲ್ಲಿ
ಮೆಣಸುಗಾನ
ಮೆಣಸುಗಾನಹಳ್ಳಿ ಹತ್ರ ಮುಗಿಯುವಂಥ ರಸ್ತೆ ಸುಮಾರು 22.5 21.5 ಮೀಟರ್
21.
ಕಿಲೋಮೀಟರ್
ಎಸ್ಟಿಮೇಟೆಡ್ ಒಂದು ಪ್ಯಾಕೇಜ್ನ ರಸ್ತೆ ಇದು. ಆದರೆ ಇವರು ಇಂಪ್ಲಿಮೆಂಟ್ ಮಾಡಿರುವಂಥದ್ದು 19 ಕಿಲೋಮೀಟರು. ಇದು ಈಗಾಗಲೇ ಅದರ ಬಗ್ಗೆ ಏನು ಅಧಿಕಾರಿಗಳು ಅದರ ಬಗ್ಗೆ ವರದಿ ಕೊಟ್ಟಿದ್ದಾರೆ. ಮತ್ತೆ ಈ ಹಿಂದೆ ಕೇಂದ್ರದಿಂದ ಒಂದು ತಂಡ ಬಂದು ಇದ್ರ ಬಗ್ಗೆ ವರದಿ ಕೊಟ್ಟಿರ್ತಾರೆ, ಅದರಲ್ಲೂ ಫೇಲ್ಯೂರ್ ಆಗಿರ್ತದೆ. ಕೊನೆಗೆ ಏನಾಯ್ತೋ, ಕೊನೆಗೆ ಆ ಅಧಿಕಾರಿಗಳು ಸಂಬಂಧಪಟ್ಟ ಒಂದು ಕಾಂಟ್ರಾಕ್ಟರ್ನ ಮಧ್ಯೆ ಯಾವ ರೀತಿ ಒಪ್ಪಂದ ಆಯ್ತೋ ಗೊತ್ತಿಲ್ಲ. ಕೊನೆಗೆ ಅವರು ಒಳ್ಳೆ ಸರಿ ಇದೆ ಅನ್ನೋ ಅಂತ ವರದಿ ಕೊಟ್ಟು ಅದು ಮುಳುಗ್ತು. ಆ ನಂತರದಲ್ಲಿ ಮಹೇಶ್ ರೆಡ್ಡಿ ಅವರೇನು ಇದನ್ನ ಬಿಡಬಾರ್ದು, ಇದರಲ್ಲಿ ಭ್ರಷ್ಟಾಚಾರ ಹೆಚ್ಚಿಗೆ ಆಗಿದೆ, ಕಳಪೆ ಕಾಮಗಾರಿ ಆಗಿರುವಂಥದ್ದು ನಿಜ ಅನ್ನೋದು ನಮಗೆ ಮನದಟ್ಟಾಗಿರೋ ಒಂದು ಕಾರಣದಿಂದ ಲೋಕಾಯುಕ್ತದ ಬಾಗಿಲು ತಟ್ಟಿರೋದ್ರಿಂದ ಲೋಕಾಯುಕ್ತದವರು ಇವತ್ತಿನ ದಿನ ನಿನ್ನೆ ಬರಬೇಕಿತ್ತು. ಸೊ ನಿನ್ನೆ ಕಾರಣಾಂತರಗಳಿಂದ KRS ಪಕ್ಷದ ಕಾರ್ಯಾಧ್ಯಕ್ಷರಾದ ಲಿಂಗೇಗೌಡರ ಮರಣದ ಕಾರಣದಿಂದ ನಾವು ಇವತ್ತಿನ ದಿನಕ್ಕೆ ಅವರನ್ನ ಈ ಬರೋದಕ್ಕೆ ಇಂದಿನ ದಿನ ಸಂಬಂಧಪಟ್ಟಂತ ಲೋಕಾಯುಕ್ತ ಅಧಿಕಾರಿಗಳು ಬಂದು ಏನು ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. 2-3 ಜಾಗದಲ್ಲಿ ಈಗೇನು ಆಗಿದೆ, ಮೂರೂ ಜಾಗದಲ್ಲೂ ಅವರು ಮಾಡಿರುವಂಥ ಟೆಸ್ಟಿಂಗ್ ಫೇಲ್ಯೂರ್ ಆಗಿದೆ. ಅಂದರೆ ಅವರ ಗುಣಮಟ್ಟ, ಅವರು ಗುಣಮಟ್ಟ ಕೊಡಬೇಕಾಗಿರುವಂಥ ಗುಣಮಟ್ಟ ಕೊಟ್ಟಿರೋದಿಲ್ಲ ಅನ್ನೋದು ತಿಳಿದು ಬರ್ತಾ ಇದೆ. ನೋಡೋಣ, ಇನ್ನೊಂದು ಜಾಗದಲ್ಲಿ ಮಾಡುವಂಥ CC ರಸ್ತೆಯಲ್ಲಿ ಮಾಡಬೇಕು ಅಂತಿದ್ದಾರೆ.
ನೋಡಿ, CC 170 ಮೀಟರ್.
ಈಗ ನಾವು ಇನ್ನೊಂದು ಜಾಗದಲ್ಲಿ ಅದು ಅವ್ರಿಗೆ ಬಿಡ್ತಾ ಇದ್ದೀವಿ. ಏನು ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಎಂಜಿನಿಯರ್ಗಳು ಯಾವ ಜಾಗದಲ್ಲಿ ತೋರಿಸ್ತಾರೋ ಟೆಸ್ಟಿಂಗ್ ಮಾಡೋದಕ್ಕೆ ಆ ಜಾಗದಲ್ಲೇ ನೋಡೋಣ.
ದೊಡ್ಡ
ಮತ್ತೊಂದು ಬಾರಿ ನೋಡ್ಬಿಟ್ಟು ಕೊನೆಗೆ ಯಾವ ರೀತಿ ವರದಿ ಕೊಡ್ತಾರೆ ಲೋಕಾಯುಕ್ತದವರು, ಇಲ್ಲ ಲೋಕಾಯುಕ್ತದವರು ಅವ್ರ ಜೊತೆಗೆ ಎಲ್ಲ ಸರಿ ಇದೆ ಅನ್ನುವಂಥ ಕೊನೆ ವರದಿ ಏನಾದರೂ ಕೊಡ್ತಾರ, ಎಲ್ಲ ಈ ಒಂದು ಹೋರಾಟ ಎಲ್ಲಿಗೆ ಮುಗಿಯುತ್ತೆ, ತಾರ್ಕಿಕ ಅಂತ್ಯ ಮುಟ್ಟುತ್ತಾ ಇಲ್ಲ, ಸಂಬಂಧಪಟ್ಟ ಏನು ಕಾಂಟ್ರಾಕ್ಟರ್ ಪರವಾಗಿ ನಿಂತ್ಕೊಳ್ಳುತ್ತಾ, ಅಧಿಕಾರಿಗಳು ಮಾಡಿರುವಂಥ ತಪ್ಪುಗಳಿಗೆ ಶಿಕ್ಷೆ ಆಗುತ್ತಾ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನೋಡೋಣ.
ಇಷ್ಟು ಹೇಳ್ತಾ ವೀಕ್ಷಕರೇ, ನೋಡಿದ್ರೆ ಈಗ ನಮ್ಮ ಮಂಜುನಾಥ್ ಅವರು ಮಾತಾಡಿದ್ರು. ಇದು ಲೋಕಾಯುಕ್ತದ್ದು ಸುಮಾರು ದಿನಗಳಿಂದ ಸತತವಾಗಿ ಪ್ರಯತ್ನ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಯಾವುದೇ ರೀತಿಯಲ್ಲಿ ಇಲ್ಲಿ ತಪ್ಪು ಮಾಡಿರುವ ಅಧಿಕಾರಿಗಳಿಗೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು. ಅಧಿಕಾರಿಗಳ ಮೇಲೆ ಏನು ಇಲ್ಲಿ ಕಳಪೆ ಕಾಮಗಾರಿ ಆಗಿದೆಯೋ ಅದರ ಮೇಲೆ ಅವ್ರಿಗೆ ಅಧಿಕಾರಿಗಳಿಗೆ ಕಾನೂನು ರೀತಿ ಪನಿಷ್ಮೆಂಟ್ ಆಗಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ಕೊಂಡು ಇದನ್ನ ಸತತವಾಗಿ ಇದನ್ನ ಬಿಡದೆ ಇದರಿಂದ ಬಿದ್ದು ಫಾಲೋ ಮಾಡಿಕೊಂಡು ಲೋಕಾಯುಕ್ತಕ್ಕೆ ತಗೊಂಡೋಗಿ ಲೋಕಾಯುಕ್ತದಿಂದ ಇಲ್ಲಿವರೆಗೂ ತಂದಿದ್ದೀರಿ. ಈಗ ಇವ್ರದ್ದೇನು ರಿಸಲ್ಟ್ ಬರುತ್ತೆ ಅಂತ ಮುಂದಿನ ದಿನಗಳಲ್ಲಿ ತಮಗೆಲ್ಲ ತಿಳಿಸ್ತೀನಿ. ಇನ್ನ ವಿಡಿಯೋಗಳಿದೆ, ಇದಾದ್ಮೇಲೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಹೇಶ್ ಮಾತಾಡ್ತಾ ಇದ್ದೀನಿ. ನಮಸ್ಕಾರ.